ಮಾಯಾನಗರಿ ಬೆಂಗಳೂರಿನಿಂದ ಹೈಕೋರ್ಟ್ ಸ್ಥಳಾಂತರವಾಗಲಿದೆಯೇ? ಬೆಂಗಳೂರಿನ ಕಬ್ಬನ್ ಪಾರ್ಕ್ ಉದ್ಯಾನದ ಆವರಣದಲ್ಲಿ ಇರುವ ಕರ್ನಾಟಕ ಉಚ್ಚ ನ್ಯಾಯಾಲಯವನ್ನ ಬೇರೆ ಕಡೆ ಸ್ಥಳಾಂತರಿಸುವ ಚಿಂತನೆ ಉದ್ಯಾನವನ್ನ ಅಭಿವೃದ್ಧಿಪಡಿಸುವ ನಿಟ್ಟಿನಿಂದ ಮಹತ್ವದ್ದಾಗಿದೆ. ನ್ಯಾಯಾಂಗದ ಅಗತ್ಯಗಳನ್ನು ಪೂರೈಸುವುದರ ಜೊತೆಗೆ ರಾಜಧಾನಿಯ ಪರಿಸರದ ಹಿತಾಸಕ್ತಿಗೆ ತಕ್ಕಂತೆ ಕಬ್ಬನ್ ಉದ್ಯಾನವನ್ನ ಸಂರಕ್ಷಿಸುವ ಉದ್ದೇಶದಿಂದಲೂ ಉಚ್ಚ ನ್ಯಾಯಾಲಯ ಸ್ಥಳಾಂತರಗೊಳ್ಳುವುದು ಉತ್ತಮ. ಈಗಾಗಲೇ ಬೆಂಗಳೂರು ನಗರದಲ್ಲಿ ಹಲವಾರು ವೃತ್ತಗಳು ಮಾಯವಾಗಿದ್ದು, ಹಾಗೆಯೇ ರಸ್ತೆಗಳ ಹೆಸರು ಬದಲಾಗುತ್ತಿರೋದು ಸಾಮಾನ್ಯವಾಗಿದೆ. ಅದರಲ್ಲೂ ಬೆಂಗಳೂರು ನಗರದಲ್ಲಿ ಒಂದೇ ಹೆಸರಿನಲ್ಲಿ ನೂರಾರು ರಸ್ತೆಗಳು, ಬಡಾವಣೆಗಳು ಹಾಗೆ ಸರ್ಕಾರದ ಕಾರ್ಯಕ್ರಮಗಳಲ್ಲಿ ಒಂದೇ ಹೆಸರನ್ನ ಶಿಫಾರಸು ಮಾಡಲಾಗುತ್ತಿರುತ್ತದೆ. ನಮ್ಮ ರಾಜ್ಯದಲ್ಲಿ ಹಾಗೂ ದೇಶದಲ್ಲಿ ಹೆಸರುಗಳಿಗೆ ಬರವಿಲ್ಲದಿದ್ರೂ ಒಂದೇ ಹೆಸರನ್ನ ಹತ್ತಾರು ಕಡೆ ನಾಮಕರಣ ಮಾಡುತ್ತಿರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಪ್ರಶ್ನೆಯಾಗಿದೆ. ಅದಾಗಿ ದಶಕಗಳ ಕಾಲದಿಂದಲೂ ಕಬ್ಬನ್ ಉದ್ಯಾನ ಬೆಂಗಳೂರಿಗೆ ಜೀವ ತುಂಬುವ ಹಸಿರು ತಾಣಗಳಲ್ಲಿ ಒಂದಾಗಿದೆ. ಮಹಾನಗರದ ಶ್ವಾಸಕೋಶ ಅಂತಾನೆ ಪ್ರಸಿದ್ಧವಾಗಿದೆ. ಆದರೆ ಉದ್ಯಾನದ ಪರಿಸರದೊಳಗೆ ಕಾರ್ಯನಿರ್ವಹಿಸುವ ಹೈಕೋರ್ಟ್ ಚಟುವಟಿಕೆಗಳಿಂದ ಉಂಟಾಗುವಂತಹ ಒತ್ತಡ ಈ ತಾಣದ ಉಸಿರುಗಟ್ಟಿಸುವಂತಿದೆ. 1870ರಲ್ಲಿ ಮೈಸೂರಿನ ಆಯುಕ್ತರಾಗಿ ಕಾರ್ಯನಿರ್ವಹಿಸುತ್ತಿದ್ದ ಸರ್ ಜಾನ್ ಮಿಡೆ ಅವರ ಅವಧಿಯಲ್ಲಿ ಹಾಗೂ ಸಂಸ್ಥಾನದ ಮುಖ್ಯ engineer Major General Richard Sankey ಅವರ ಪರಿಕಲ್ಪನೆಯಲ್ಲಿ ನಿರ್ಮಾಣಗೊಂಡ ಉದ್ಯಾನವನ್ನ ಸಂಸ್ಥಾನದ ಬ್ರಿಟಿಷ್ ಆಯುಕ್ತರಾಗಿ ದೀರ್ಘಕಾಲ ಸೇವೆ ಸಲ್ಲಿಸಿದ ಸರ್ ಮಾರ್ಕ್ ಕಬ್ಬನ್ ಅವರ ಹೆಸರಿನಿಂದ ಕರೆಯಲಾಗಿತ್ತು. ನಂತರದಲ್ಲಿ ಶ್ರೀ ಚಾಮರಾಜೇಂದ್ರ ಉದ್ಯಾನ ಅಂತ ಮರು ನಾಮಕರಣಗೊಂಡರೂ ಕೂಡ ಜನಬಳಕೆಯಲ್ಲಿ ಕಬ್ಬನ್ ಪಾರ್ಕ್ ಅಂತಾನೆ ಪ್ರಸಿದ್ಧವಾಗಿದೆ. ಸಾರ್ವಜನಿಕ ಕಟ್ಟಡಗಳು ಹಾಗೂ ಕ್ಲಬ್ಗಳ ಕಾರ್ಯಚಟುವಟಿಕೆಯಿಂದಾಗಿ 300 ಎಕರೆ ಪ್ರದೇಶದಲ್ಲಿದ್ದ ಈ ಉದ್ಯಾನ ಪ್ರಸ್ತುತ 197 ಎಕರೆ ವ್ಯಾಪ್ತಿಗೆ ಸೀಮಿತಗೊಂಡಿದೆ ಹಾಗೂ ಇಲ್ಲಿನ ಪರಿಸರ ಸಮತೋಲನದಲ್ಲೂ ಏರುಪೇರಾಗಿದೆ. ಹೈಕೋರ್ಟ್ ಕಾರ್ಯನಿರ್ವಹಿಸುತ್ತಿರುವ ಪ್ರಸಕ್ತ ಕಟ್ಟಡದ ನಿರ್ಮಾಣ ಪೂರ್ಣಗೊಂಡಿದ್ದು 1868ರಲ್ಲಿ. 18 ಸರ್ಕಾರಿ ಕಚೇರಿಗಳು ಕಾರ್ಯನಿರ್ವಹಿಸುತ್ತಿದ್ದ ಈ ಕಟ್ಟಡವನ್ನ ಅಠಾರ ಕಚೇರಿ ಹೆಸರಿನಿಂದ ಕರೆಯಲಾಗುತ್ತಿತ್ತು. 1956ರಲ್ಲಿ ಹೊಸದಾಗಿ ನಿರ್ಮಾಣಗೊಂಡ ವಿಧಾನಸೌಧಕ್ಕೆ ಆಡಳಿತಾತ್ಮಕ ಕಚೇರಿಗಳು ಸ್ಥಳಾಂತರಗೊಂಡ ನಂತರ ಅಠಾರ ಕಚೇರಿ ಕಟ್ಟಡ ಮೈಸೂರು ಹೈಕೋರ್ಟ್ ಅಂತ ಕರೆಸಿಕೊಂಡು ನಂತರದಲ್ಲಿ karnataka ಹೈಕೋರ್ಟ್ ಅಂತ ಮರುನಾಮಕರಣಗೊಂಡಿತು. ಕೆಂಪು ಬಣ್ಣದ ಈ ಐತಿಹಾಸಿಕ ಕಟ್ಟಡ ವಸಾಹತು ಯುಗದ ಹೆಗ್ಗುರುತುಗಳಲ್ಲಿ ಒಂದಾಗಿ ಉಳಿದುಕೊಂಡಿದೆ. ಆದರೆ ಸಾವಿರಾರು ವಕೀಲರು, ಕಕ್ಷಿದಾರರು ಹಾಗೂ ವಾಹನಗಳ ನಿಲುಗಡೆಯ ಸದ್ಯದ ಒತ್ತಡವನ್ನ ನಿರ್ವಹಿಸುವ ಧಾರಣ ಸಾಮರ್ಥ್ಯ ಈ ಹಳೆಯ ಕಟ್ಟಡ ಹಾಗೂ ಪರಿಸರಕ್ಕಿಲ್ಲ. 2011ರಲ್ಲಿ ವಾಹನಗಳ ನಿಲುಗಡೆಗಾಗಿ ಉದ್ಯಾನದ 4.4 ಎಕರೆ ಪ್ರದೇಶವನ್ನ ನೀಡಿದ್ದ ಸರ್ಕಾರದ ಕ್ರಮವು ಟೀಕೆಗೊಳಗಾಗಿತ್ತು. ಹೈಕೋರ್ಟ್ ಕಟ್ಟಡ ಸಮುಚ್ಚಯವನ್ನ ಉದ್ಯಾನದೊಳಗೆ ವಿಸ್ತರಿಸುವ ಪ್ರಸ್ತಾಪವನ್ನ ಸಾರ್ವಜನಿಕರು ಹಾಗೂ ಪರಿಸರವಾದಿಗಳ ವಿರೋಧದಿಂದ ಕೈಬಿಡಲಾಗಿತ್ತು. ಪ್ರಸ್ತುತ ಬೇರೊಂದು ಸ್ಥಳದಲ್ಲಿ ನ್ಯಾಯಾಂಗ ಸಮುಚ್ಚಯವನ್ನ ನಿರ್ಮಿಸಬೇಕು ಎನ್ನುವ ಬೆಂಗಳೂರು ವಕೀಲರ ಸಂಘದ ಚಿಂತನೆ ಸ್ವಾಗತಾರ್ಹ. ಇದರಿಂದಾಗಿ ಪ್ರಸಕ್ತ ಕಟ್ಟಡದಲ್ಲಿ ಇರುವ ಸ್ಥಳಾವಕಾಶ ಹಾಗೂ ಸೌಲಭ್ಯಗಳ ಕೊರತೆ ನಿವಾರಣೆಯಾಗಲಿದೆ. ಐತಿಹಾಸಿಕ ಕಟ್ಟಡದಲ್ಲಿನ ಧಾರಣಾ ಸಾಮರ್ಥ್ಯದ ಕೊರತೆ ಹೈಕೋರ್ಟ್ ಸ್ಥಳಾಂತರವನ್ನ ಅನಿವಾರ್ಯವಾಗಿಸಿದೆ. ಮಹಾನಗರದ ವ್ಯಾಪ್ತಿಯಲ್ಲೇ ಹೈಕೋರ್ಟ್ಗೆ ಹೊಸ ಜಾಗ ಗುರುತಿಸಬೇಕು ಎನ್ನುವ ಚಿಂತನೆ ಸರಿಯಾದುದು. ಹಾಗೆಯೇ ಸ್ಥಳಾಂತರದಿಂದ ತೆರವುಗೊಳ್ಳುವ ಕಟ್ಟಡವನ್ನ ಏನು ಮಾಡಬೇಕು ಎನ್ನುವ ವಿಷಯವೂ ಮುಖ್ಯವಾದುದು. ಐತಿಹಾಸಿಕ ಸ್ಮಾರಕದ ರೂಪದಲ್ಲಿ ಕೆಂಪು ಕಟ್ಟಡವನ್ನ ಸಂರಕ್ಷಿಸಬಹುದಾಗಿದೆ ಹಾಗೂ ವಾಹನ ನಿಲುಗಡೆ ಪ್ರದೇಶವನ್ನ ತೋಟಗಾರಿಕಾ ಇಲಾಖೆಗೆ ಹಿಂದಿರುಗಿಸಬಹುದಾಗಿದೆ. ಸಂಗ್ರಹಾಲಯದ ರೂಪದಲ್ಲಿಯೂ ಪಾರಂಪರಿಕ ಕಟ್ಟಡವನ್ನ ಬಳಸಿಕೊಳ್ಳಬಹುದಾಗಿದೆ. ತನ್ನ ಹಸಿರು ವಲಯದಲ್ಲಿ ಒಂದಿಂಚು ಪ್ರದೇಶವನ್ನೂ ಕಳೆದುಕೊಳ್ಳುವ ಸ್ಥಿತಿಯಲ್ಲಿ ಇಂದಿನ ಬೆಂಗಳೂರು ಇಲ್ಲ. ಗಿಡ ಮರಗಳು, ಜೀವ ವೈವಿಧ್ಯ ಹಾಗೂ ಸಾರ್ವಜನಿಕರಿಗೆ ಲವಲವಿಕೆಯ ತಾಣವಾಗಿ ಕಬ್ಬನ್ ಉದ್ಯಾನವನ್ನ ಉಳಿಸಿಕೊಳ್ಳೋದು ಬಹುಮುಖ್ಯವಾಗಿದೆ. ಕಾಂಕ್ರೀಟು ರಚನೆಗಳು ಮತ್ತು ಆಡಳಿತದ ಚಟುವಟಿಕೆಗಳ ದಟ್ಟಣೆಯ ಪ್ರದೇಶವಾಗಿ ಉದ್ಯಾನ ಉಳಿಯಬಾರದು. ಹೈಕೋರ್ಟ್ ಸ್ಥಳಾಂತರ ಆಡಳಿತಾತ್ಮಕ ಅನುಕೂಲದ ವಿಷಯವಷ್ಟೇ ಆಗಿರದೆ ನ್ಯಾಯಾಂಗ ಪ್ರಕ್ರಿಯೆಯನ್ನ ಹೆಚ್ಚು ಸರಳಗೊಳಿಸುವ ಹಾಗೂ ಬೆಂಗಳೂರಿನ ಹಸಿರು ವಲಯವನ್ನ ಸಂರಕ್ಷಿಸುವ ಮಹತ್ವದ ನಿರ್ಧಾರವೂ ಆಗಲಿದೆ. ಆದರೆ ನಮ್ಮ ರಾಜ್ಯದ ರಾಜಕಾರಣಿಗಳು ಒಂದು ವೇಳೆ ಉಚ್ಚ ನ್ಯಾಯಾಲಯವನ್ನ ಸ್ಥಳಾಂತರಗೊಳಿಸಿದ್ದಲ್ಲಿ ಹಾಲಿ ಇರುವ ಸರ್ಕಾರದ ಉಚಿತ ಯೋಜನೆಗಳಿಗೆ ಹಣ ತುಂಬಿಸಲು ಯಾವ ಯೋಜನೆ ರೂಪಿಸುತ್ತಾರೋ ಎಂಬ ಪ್ರಶ್ನೆ ನಮ್ಮದಾಗಿದೆ. ಈಗಾಗಲೇ ಬೆಂಗಳೂರಿನ ರೇಸ್ ಕೋರ್ಸ್, ಚಿನ್ನಸ್ವಾಮಿ ಕ್ರೀಡಾಂಗಣ, ಗಾಲ್ಫ್ ಕ್ಲಬ್ಗಳನ್ನು ಸ್ಥಳಾಂತರಗೊಳಿಸುವ ಯೋಜನೆಯಿದ್ದು, ಬಾಕಿ ಉಳಿದಿರುವ ಲಾಲ್ಬಾಗಿನ 5 ಎಕರೆ ಜಾಗದಲ್ಲಿ ಸುರಂಗ ಮಾರ್ಗ ನಿರ್ಮಿಸಲು ಹೊರಟಿದ್ದಾರೆ. ಹಾಗೆಯೇ ಮುಂದೊಂದು ದಿನ ಜನಸಂಖ್ಯೆ ಹಾಗೂ ವಾಹನ ದಟ್ಟಣೆ ಹೆಚ್ಚಾಗುತ್ತಿದ್ದಂತೆ ಬಹುಶಃ dkshivakumar ಅವರು ತಮ್ಮ ಕ್ಷೇತ್ರ ಹಾಗೂ ಜಿಲ್ಲೆಯಲ್ಲಿ ವಿಧಾನಸಭೆಯನ್ನ ಸ್ಥಳಾಂತರಗೊಳಿಸೋದ್ರಲ್ಲಿ ಆಶ್ಚರ್ಯವಿಲ್ಲ. ಪ್ರಿಯ ವೀಕ್ಷಕರೇ, ನಮ್ಮ ವಾಹಿನಿಯ ಪ್ರತಿದಿನದ ಸುದ್ದಿಗಾಗಿ Bruhathnadu YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ತಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಾಮೆಂಟ್ ಮೂಲಕ ತಿಳಿಸಿ.